ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ತಂದೆಯ ಸಮಾನ ಈಶ್ವರಿಯ ಸೇವಾದಾರಿಗಳಾಗಬೇಕಾಗಿದೆ. ಸಂಗಮಯುಗದಲ್ಲಿ ನೀವು ಮಕ್ಕಳ ಸೇವೆ ಮಾಡಲು ತಂದೆನೇ ಬರ್ತಾರಂತೆ ತಮ್ಮ. ಮಿತ್ರರನ್ನು ಪ್ರೀತಿಸಿರಿ, ಅವರು ಬಲ ತುಂಬುತ್ತಾರೆ. ಅದೇ ರೀತಿ ಶತ್ರುಗಳನ್ನು ಗೌರವಿಸಿರಿ, ಅವರು ನಿಮಗೆ ಛಲ ತುಂಬುತ್ತಾರೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇದೇ ಸಮಯದಲ್ಲಿ ನೀವು ಮಕ್ಕಳು ಸ್ತ್ರೀ ಪುರುಷರು ಇಬ್ಬರು ಉತ್ತಮರಾಗುತ್ತೀರಿ. ಈ ಸಂಗಮ ಯುಗವು ಕಲಿಯುಗದ ಅಂತ್ಯ ಸತ್ಯುಗದ ಆದಿಯ ನಡುವಿನ ಸಮಯವಾಗಿದೆ. ಈ ಸಮಯದಲ್ಲಿಯೇ ತಂದೆಯು ನೀವು ಮಕ್ಕಳಿಗಾಗಿ ಈಶ್ವರೀಯ ವಿಶ್ವವಿದ್ಯಾಲಯವನ್ನ ತೆರೆಯುತ್ತಾರೆ. ಇಲ್ಲಿ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ಇಂತಹ ವಿಶ್ವವಿದ್ಯಾಲಯವು ಇಡೀ ಕಲ್ಪದಲ್ಲಿಯೇ ಎಂದೂ ಇರೋದಿಲ್ಲ. ಇದೇ ಸಮಯದಲ್ಲಿ ಎಲ್ಲರ ಸದ್ಗತಿಯಾಗುತ್ತೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಇಲ್ಲಿ ಕುಳಿತು ಕುಳಿತಿದ್ದಂತೆಯೇ ಮೊದಲನೆಯದಾಗಿ ನೀವು ತಂದೆಯನ್ನ ನೆನಪು ಮಾಡುತ್ತೀರಿ. ಯಾಕೆಂದ್ರೆ ಅವರು ಪತಿತ ಪಾವನರಾಗಿದ್ದಾರೆ. ಅವರನ್ನ ನೆನಪು ಮಾಡುವುದರಿಂದಲೇ ಪಾವನ ಸತೋಪ್ರಧಾನರಾಗುವ ಧ್ಯೇಯವು ನಿಮ್ಮದಾಗಿದೆ. ಕೇವಲ ಸತೋ ಆಗುವ ಧ್ಯೇಯವಲ್ಲ, ಸತೋ ಪ್ರಧಾನರಾಗಬೇಕು. ಆದ್ದರಿಂದ ತಂದೆಯನ್ನ ನೆನಪು ಮಾಡಬೇಕು ಮತ್ತು ಮಧುರ ಮನೆಯನ್ನು ನೆನಪು ಮಾಡಬೇಕು. ಯಾಕೆಂದ್ರೆ ಅಲ್ಲಿಗೆ ಹೋಗಬೇಕೆಂದರೆ ಸಕಲ ಸಂಪತ್ತು ಬೇಕು. ಆದ್ರಿಂದ ತಮ್ಮ ಸ್ವರ್ಗವನ್ನ ನೆನಪು ಮಾಡಬೇಕು, ಏಕೆಂದರೆ ಇದು ಪ್ರಾಪ್ತಿಯಾಗುತ್ತೆ.
ಈ ಜ್ಞಾನವನ್ನು ಮಕ್ಕಳಿಗೆ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಕಲಿಸಿಕೊಡಲಾಗುತ್ತದೆ. ನಿಮ್ಮ ಸೇವಾ ಕೇಂದ್ರ ಅಥವಾ ಮ್ಯೂಸಿಯಂನಲ್ಲಿ ಇದನ್ನು ಬಹಳ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆದಿರಬೇಕು. ಸಹೋದರ ಸಹೋದರಿಯರೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇದು ಒಂದೇ ಬಾರಿ ಬರುತ್ತದೆ. ಪುರುಷೋತ್ತಮ ಸಂಗಮ ಯುಗದ ಅರ್ಥವನ್ನು ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದ ಇದನ್ನು ಸಹ ಬರೆಯಬೇಕು. ಇದು ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆದಿಯ ಸಂಗಮವಾಗಿದೆ. ಆದ್ದರಿಂದ ಈ ಸಂಗಮಯುಗವು ಎಲ್ಲದಕ್ಕಿಂತ ಸುಂದರ ಕಲ್ಯಾಣಕಾರಿಯಾಗಿ ಬಿಡುತ್ತದೆ. ನಾನು ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಬರುತ್ತೇನೆಂದು ತಂದೆಯೂ ಸಹ ತಿಳಿಸುತ್ತಾರೆ. ಅಂದಾಗ ಸಂಗಮಯುಗದ ಅರ್ಥವನ್ನು ತಿಳಿಸಲಾಗುತ್ತದೆ. ವೇಶ್ಯಾಲಯದ ಅಂತ್ಯ ಶಿವಾಲಯದ ಆದಿಗೆ ಪುರುಷೋತ್ತಮ ಸಂಗಮ ಯುಗವೆಂದು ಹೇಳುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ನಾವು ಸುಂದರವಾಗಿದ್ದರೆ ಅದು ನಮ್ಮ ತಂದೆ ತಾಯಿಯ ಉಡುಗೊರೆ. ನಮ್ಮ ಜೀವನವನ್ನು ನಾವು ಸುಂದರ ಮಾಡಿಕೊಂಡರೆ ಅದು ನಮ್ಮ ತಂದೆ ತಾಯಿಗೆ ನಾವು ಕೊಡುವ ಉಡುಗೊರೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇಡೀ ಪ್ರಪಂಚದಲ್ಲಿ ಇಂತಹ ಮತ್ಯಾವುದೇ ವಿಶ್ವವಿದ್ಯಾಲಯವು ಇಲ್ಲವೇ ಇಲ್ಲ ಹಾಗೂ ಇಂತಹ ಈಶ್ವರೀಯ ವಿಶ್ವವಿದ್ಯಾಲಯವು ಇರುವುದೇ ಎಂದು ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಗೀತೆಯ ಭಗವಂತನಾದ ಶಿವನೇ ಬಂದು ಈ ವಿಶ್ವವಿದ್ಯಾಲಯವನ್ನ ತೆರೆಯುತ್ತಾರೆ. ಹೊಸ ಪ್ರಪಂಚದ ಮಾಲೀಕರು ದೇವಿ ದೇವತೆಗಳನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಆತ್ಮವು ತಮೋ ಪ್ರಧಾನವಾಗಿ ಬಿಟ್ಟಿದೆ, ಮತ್ತೆ ಅದೇ ಆತ್ಮವು ಸತೋ ಪ್ರಧಾನವಾಗಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿ ಬಿಟ್ಟಿದ್ದಾರೆ ಅಲ್ವಾ? ಭಲೆ ಕುಮಾರ ಕುಮಾರಿಯರು ಸನ್ಯಾಸಿಗಳು ಪವಿತ್ರರಿರ್ತಾರೆ, ಆದ್ರೆ ಈಗಲೂ ಸೃಷ್ಟಿಗೆ ಮೊದಲು ಬರುವ ಆತ್ಮಗಳು ಪವಿತ್ರರಾಗಿರುತ್ತಾರೆ, ನಂತರ ಅಪವಿತ್ರರಾಗುತ್ತಾರೆ. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಎಲ್ಲರೂ ಸತೋ ಪ್ರಧಾನ, ಸತೋ ರಜೋ ತಮೋದಿಂದ ಪಾರಾಗಲೇಬೇಕು.
ನಾವು ಪವಿತ್ರರಾಗಿದ್ದೆವು, ಪವಿತ್ರ ಗೃಹಸ್ಥ ಧರ್ಮವಿತ್ತು. ಈಗ ಇದಕ್ಕೆ ಧರ್ಮವೆಂದು ಹೇಳುವುದಿಲ್ಲ, ಏಕೆಂದರೆ ಅಧರ್ಮಿಗಳಾಗಿ ಬಿಟ್ಟಿದ್ದಾರೆ, ಅರ್ಥಾತ್ ವಿಕಾರಿಗಳಾಗಿ ಬಿಟ್ಟಿದ್ದಾರೆ. ಹೊರಗಿನ ಆಟವನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಆದರೆ ಇದು ಬೇಹದ್ದಿನ ನಾಟಕವಾಗಿದೆ. ಪ್ರತಿ 5000 ವರ್ಷಗಳ ನಂತರ ಪುನರಾವರ್ತನೆಯಾಗುತ್ತಿರುತ್ತದೆ. ಲಕ್ಷಾಂತರ ವರ್ಷಗಳ ಮಾತನ್ನು ಯಾರೂ ಅರಿತುಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಇದಂತೂ ನಿನ್ನೆಯ ಮಾತಾಗಿದೆ. ನೀವು ಶಿವಾಲಯದಲ್ಲಿದ್ದೀರಿ, ಈಗ ವೇಶ್ಯಾಲಯದಲ್ಲಿದ್ದೀರಿ, ಮತ್ತೆ ನಾಳೆ ಶಿವಾಲಯದಲ್ಲಿರುತ್ತೀರಿ. ಸತ್ಯಯುಗಕ್ಕೆ ಶಿವಾಲಯವೆಂದು, ತ್ರೇತಾಯುಗಕ್ಕೆ ಸೆಮಿ ಶಿವಾಲಯವೆಂದು ಹೇಳಲಾಗುತ್ತದೆ. ಇಷ್ಟೊಂದು ವರ್ಷಗಳು ಅಲ್ಲಿರುತ್ತೀರಿ, ಪುನರ್ಜನ್ಮದಲ್ಲಂತೂ ಬರಲೇಬೇಕಾಗಿದೆ. ಈಗ ಇದಕ್ಕೆ ರಾಮರಾಜ್ಯವೆಂದು ಹೇಳಲಾಗುತ್ತದೆ. ನೀವು ಅರ್ಧಕಲ್ಪ ಪತಿತರಾದ್ರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮಾತನಾಡುವಾಗ ಬಾಯಿ ಬಿಗಿಯಾಗಿರಬೇಕು, ಒಡೆಯುವಾಗ ಕೈ ಹತೋಟಿಯಲ್ಲಿರಬೇಕು, ನಡೆಯುವಾಗ ಕಣ್ಣು ನೆಲದ ಮೇಲಿರಬೇಕು, ನೋಡುವ ನೋಟ ಚೆನ್ನಾಗಿರಬೇಕು, ಊಟ ಮಾಡುವಾಗ ಭಕ್ತಿ ಇರಬೇಕು, ಪೂಜಿಸುವಾಗ ಮನಸ್ಸು ದೇವರ ಕಡೆ ಇರಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ಯಾವಾಗ ತಂದೆಯು 21 ಜನ್ಮಗಳಿಗಾಗಿ ಪತಿತರಾಗುವುದರಿಂದ ಬಿಡಿಸ್ತಾರೆ ಅಂದ್ರೆ ನೀವೇಕೆ ಪತಿತರಾಗಿಯೇ ಇರಲು ಬಿಡಬಾರ್ದು? ಇದರಲ್ಲಿ ಹದ್ದಿನ ಕುಲ ಮರ್ಯಾದೆ, ಲೋಕ ಮರ್ಯಾದೆಯನ್ನ ಬಿಡಬೇಕಾಗುತ್ತೆ. ಇದು ಬೇಹದ್ದಿನ ಮಾತಾಗಿದೆ. ಕುಮಾರರಂತೂ ಎಲ್ಲ ಧರ್ಮಗಳಲ್ಲಿ ಬಹಳಷ್ಟು ಮಂದಿ ಇರ್ತಾರೆ, ಆದರೆ ಸುರಕ್ಷಿತರಾಗಿರುವುದು ಕಷ್ಟವಾಗುತ್ತೆ. ಯಾಕೆಂದ್ರೆ ರಾವಣ ರಾಜ್ಯದಲ್ಲಿರ್ತಾರೆ ಅಲ್ವಾ? ವಿದೇಶದಲ್ಲಿಯೂ ಸಹ ಅನೇಕರು ವಿವಾಹ ಮಾಡಿಕೊಳ್ಳುವುದಿಲ್ಲ. ನಂತರ ಕೊನೆಯಲ್ಲಿ ಬಾಳ ಸಂಗಾತಿಗಾಗಿ ವಿವಾಹ ಮಾಡಿಕೊಂಡು ಬಿಡ್ತಾರೆ. ಅವರೇನು ವಿಕಾರದ ದೃಷ್ಟಿಯಿಂದ ಮಾಡಿಕೊಳ್ಳೋದಿಲ್ಲ. ಪ್ರಪಂಚದಲ್ಲಿ ಇಂತಹವರು ಅನೇಕರಿರ್ತಾರೆ. ಅವರನ್ನ ಸಂಭಾಲನೆ ಮಾಡಿ ನಂತರ ಶರೀರ ಬಿಡುವಾಗ ಅವರಿಗೆ ತಮ್ಮ ಸಂಪತ್ತನ್ನ ಸ್ವಲ್ಪ ಕೊಟ್ಟು ಹೋಗ್ತಾರೆ, ಇನ್ನು ಸ್ವಲ್ಪ ಧರ್ಮ ಸಂಸ್ಥೆಗೆ ಕೊಟ್ಟು ಹೋಗ್ತಾರೆ. ವಿದೇಶದಲ್ಲಿಯೂ ಸಹ ದೊಡ್ಡ ದೊಡ್ಡ ಧರ್ಮ ಸಂಸ್ಥೆಗಳಿರುತ್ತೆ. ಅವರು ಮತ್ತೆ ಇಲ್ಲಿಯೂ ಸಹ ಸಹಯೋಗ ಕೊಡ್ತಾರೆ. ಇಲ್ಲಿಂದ ವಿದೇಶಕ್ಕೂ ಸಹಯೋಗ ನೀಡುವಂತಹ ಧರ್ಮ ಸಂಸ್ಥೆಗಳು ಇಲ್ಲಿಲ್ಲ. ಇಲ್ಲಂತೂ ಹೆಚ್ಚು ಬಡವರಿದ್ದಾರೆ ಅಂದಾಗ ಇನ್ನೇನು ಸಹಯೋಗ ಕೊಡ್ತಾರೆ?
ಈ ರಾವಣ ರಾಜ್ಯದಲ್ಲಿರುತ್ತಾ ಪತಿತ ಲೋಕ ಮರ್ಯಾದೆ ಕುಲ ಮರ್ಯಾದೆಯನ್ನು ಬಿಟ್ಟು ಬೇಅದ್ದಿನ ತಂದೆಯ ಮಾತನ್ನು ಪಾಲಿಸಬೇಕಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪ ಸಮಾನವಾಗಿರಬೇಕು. ಈ ವಿಭಿನ್ನ ವಿರಾಟ ರೂಪದ ಲೀಲೆಯನ್ನು ಬಹಳ ಚೆನ್ನಾಗಿ ಅರಿತುಕೊಳ್ಳಬೇಕಾಗಿದೆ. ಇದರಲ್ಲಿ ಪಾತ್ರವನ್ನಭಿನಯಿಸುವಂತ ಆತ್ಮವು ನಿರ್ಲೇಪವಲ್ಲ. ಅದು ಒಳ್ಳೆಯ ಕೆಟ್ಟ ಕರ್ಮ ಮಾಡುತ್ತದೆ ಮತ್ತು ಅದರ ಫಲವನ್ನು ಪಡೆಯುತ್ತದೆ. ಈ ರಹಸ್ಯವನ್ನು ಅರಿತುಕೊಂಡು ಶ್ರೇಷ್ಠ ಕರ್ಮವನ್ನು ಮಾಡಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ವರದಾನದಲ್ಲಿ ತಂದೆಯ ಸಂಸ್ಕಾರವನ್ನ ತನ್ನ ಮೂಲ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುವಂತಹ ಶುಭ ಭಾವನೆ, ಶುಭ ಕಾಮನಾಧಾರಿ ಭವ. ಇಲ್ಲಿಯವರೆಗೂ ಎಷ್ಟೋ ಮಕ್ಕಳಲ್ಲಿ ಫೀಲಿಂಗ್ನ ಪಕ್ಕದಲ್ಲಿಡುವಂತಹ ಪರಚಿಂತನೆ ಮಾಡುವ ಅಥವಾ ಕೇಳುವ ಭಿನ್ನ ಭಿನ್ನ ಸಂಸ್ಕಾರವಿದೆ. ಅವುಗಳಿಗೆ ಹೇಳುವಿರಿ, ಏನು ಮಾಡುವುದು, ಇದು ನನ್ನ ಸಂಸ್ಕಾರವಾಗಿದೆ. ಈ ನನ್ನ ಎಂಬುವ ಶಬ್ದವೇ ಪುರುಷಾರ್ಥವನ್ನ ಸಡಿಲ ಮಾಡಿಬಿಡುತ್ತೆ. ಇದು ರಾವಣನ ವಸ್ತುವಾಗಿದೆ, ನನ್ನದಲ್ಲ. ಆದರೆ ಯಾವುದು ತಂದೆಯ ಸಂಸ್ಕಾರವಾಗಿದೆ ಅದೇ ಬ್ರಾಹ್ಮಣರ ಮೂಲ ಸಂಸ್ಕಾರವಾಗಿದೆ. ವಿಶ್ವ ಕಲ್ಯಾಣಕಾರಿ, ಶುಭ ಚಿಂತನಾಧಾರಿ, ಎಲ್ಲರ ಪ್ರತಿ ಶುಭ ಭಾವನೆ, ಶುಭ ಕಾಮನಾಧಾರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾರಲ್ಲಿ ಸಮರ್ಥತೆ ಇದೆ ಅವರೇ ಸರ್ವಶಕ್ತಿಗಳ ಖಜಾನೆಯ ಅಧಿಕಾರಿಗಳಾಗಿದ್ದಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.